ಭಾಳ ಜನರ ಸಮಸ್ಯೆ ಏನಂದರೆ ಗ್ಯಾಸ್ಟ್ರಿಕ್ಕು ಆ್ಯಸಿಡಿಟಿ ಮತ್ತು ಹೊಟ್ಟೆ ಹಸಿದಿದ್ದಂಗೆ ಆಹಾರವನ್ನು ಸೇವನೆ ಮಾಡೋದು ಸರಿಯಾಗಿ ಹೊಟ್ಟೆ ಹಸಿವಾದ ಮೇಲೆ ಆಹಾರ ಸೇವನೆ ಮಾಡಬೇಕು ಅಂತ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ ಬೆಳಗ್ಗೆ ಎದ್ದು ನೀವು ಜ್ಯೂಸ್ ಕುಡಿಬೋದು ರಾತ್ರಿ ಕಷಾಯ ಕುಡಿಬೋದು ಇದಿಷ್ಟು ಮಾಡಿ ನೋಡಿ ವಿತಿನ ತ್ರೀ ಮಂತ್ಸಲ್ಲಿ ನಿಮ್ಮ ಗ್ಯಾಸ್ಟ್ರಿಕ್ಕು ಆ್ಯಸಿಡಿಟಿ ಸಮಸ್ಯೆ ಅವೆಲ್ಲವುಗಳು ಕೂಡ ವಿತಿನ್ ತ್ರೀ ಮಂತ್ಸಲ್ಲಿ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ ಹಾಗೆ ಆ ಎಚ್ ಪೈಲೋರಿಯ ಬ್ಯಾಕ್ಟೀರಿಯಾ ಇದ್ದರೆ ಇಡೀ ಸಂಪೂರ್ಣವಾಗಿ ನಮ್ಮ ಕರಳನ್ನು ನಾಶ ಮಾಡ್ಬಿಡ್ತದೆ ಆದರೆ ಆ ಜ್ಯೂಸ್ಗಳನ್ನು ನಾವು ಹೇಗೆ ಮಾಡ್ತೇವೆ ಗೊತ್ತಾ ಒಂದು ರಾಶಿ ಐಸ್ ಹಾಕ್ತೇವೆ ಒಂದು ರಾಶಿ ಸಕ್ಕರೆ ಹಾಕ್ತೀವಿ ಆ ಐಸು ಮತ್ತು ಸಕ್ಕರೆ ಹಾಕಿದರೆ ಅದು ಜ್ಯೂಸ್ ಆಗೋದಿಲ್ಲ ಅದು ವಿಷ ಆಗುತ್ತೆ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮಃ ಶಿವಾಯ ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚೆನ್ನಬಸಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ದರಡು ಹತ್ತಿರ ಮುರುಕಟ್ಟಿ ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ ಭಾಳ ಜನರ ಸಮಸ್ಯೆ ಏನಂದರೆ ಗ್ಯಾಸ್ಟ್ರಿಕ್ಕು ಆ್ಯಸಿಡಿಟಿ ಅಜೀರ್ಣ ಈ ಸಮಸ್ಯೆಯಿಂದ ತುಂಬ ಜನ ಬೇಸತ್ತು ಕೊಟ್ಟಿದ್ದಾರೆ ಅದಕ್ಕೆ ಇವತ್ತಿನ ದಿನ ಒಂದು ವಿಶೇಷವಾದ ಪರಿಹಾರ ಮಾರ್ಗವನ್ನು ನಾವು ತಿಳಿಸ್ತದೆ ಅಜೀರ್ಣ ಮತ್ತು ಈ ಅಸಿಡಿಟಿಯ ಸಮಸ್ಯೆಗೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಏನು ಅಂತೇಳಿದ್ರೆ ಫಾಸ್ಟ್ ಫುಡ್ಡು ಜಂಕ್ ಫುಡ್ಡು ಬೇಕರಿ ಪದಾರ್ಥಗಳನ್ನು ತಿನ್ನೋದು ದುಶ್ಚಟಗಳನ್ನು ಮಾಡೋದು ಬಿಡಿ ಸಿಗರೇಟ್ ಗುಟ್ಕ ತಂಬಾಕು ಇಂಥ ದುಶ್ಚಟಗಳನ್ನು ಮಾಡೋದು ಹಾಗೂ ರಾತ್ರಿ ತಡವಾಗಿ ಆಹಾರ ಸೇವನೆ ಮಾಡೋದು ಮತ್ತು ಹೊಟ್ಟೆ ಹಸಿದಿದ್ದಂಗೆ ಆಹಾರವನ್ನು ಸೇವನೆ ಮಾಡೋದು ಸರಿಯಾಗಿ ಹೊಟ್ಟೆ ಹಸಿವಾದ ಮೇಲೆ ಆಹಾರ ಸೇವನೆ ಮಾಡಬೇಕು ಅಂತ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ ಹೊಟ್ಟೆ ಇಲ್ಲ ಆವಾಗ್ಲೇ ಆಹಾರ ತಿನ್ನೋದು ಟೈಮ್ ಆಯಿತು ಅಂಥೇಳಿ ಆಹಾರ ತಿನ್ನೋದು ಆ ಥರ ಎಲ್ಲ ಮಾಡಬಾರ್ದು ಹೊಟ್ಟೆ ಹಶುವಾಗೋದಕ್ಕೆ ದೀಪನ ಅಂತ ಕರೀತಾರೆ ಅದು ತಿಂದ ಮೇಲೆ ಜೀರ್ಣ ಆಗೋದಕ್ಕೆ ಪಾಚನ ಅಂತ ಕರೀತಾರೆ ಹಾಗೆ ಚೆನ್ನಾಗಿ ಹೊಟ್ಟೆಯೂ ಹಶುವಾಗಬೇಕು ತಿಂದ ಮೇಲೆ ಅದು ಜೀರ್ಣನೂ ಆಗಬೇಕು ದೀಪನ ಪಾಚನ ಇವೆರಡೂ ಚೆನ್ನಾಗಿದ್ದರೆ ಗ್ಯಾಸ್ಟ್ರಿಕ್ ಅಸಿಡಿಟಿ ಸಮಸ್ಯೆ ಬರೋದಿಲ್ಲ ಅದಕ್ಕೆ ಹಸಿವಾದಾಗ ಆಹಾರ ತಿನ್ನಬೇಕು ಹಸಿವಿಲ್ಲದೆ ಟೈಮ್ ಆಯಿತು ಸುಮ್ಮನೆ ಫಾರ್ಮಲಿಟಿಗೋಸ್ಕರ ಆಹಾರವನ್ನು ತಿನ್ನಬಾರ್ದು ಹೀಗೆ ಇವೆಲ್ಲ ನಿಯಮಗಳನ್ನ ಸರಿಯಾಗಿ ತಿಳ್ಕೊಂಡು ನಾವೇನು ತಪ್ಪು ಮಾಡ್ತೀವಲ್ಲ ಅದನ್ನು ಸರಿಪಡಿಸ್ಕೊಂಡ ಮೇಲೆ ನಾನೊಂದು ಐದು ಕಷಾಯಗಳನ್ನು ಮತ್ತು ಐದು ರೀತಿಯ ಜ್ಯೂಸ್ಗಳನ್ನು ಹೇಳ್ತೇನೆ ಬೆಳಗ್ಗೆ ಎದ್ದು ನೀವು ಜ್ಯೂಸ್ ಕುಡಿಬೋದು ರಾತ್ರಿ ಕಷಾಯ ಕುಡಿಬೋದು ಇದಿಷ್ಟು ಮಾಡಿ ನೋಡಿ ವಿತಿನ್ ತ್ರೀ ಮಂತ್ಸಲ್ಲಿ ನಿಮ್ಮ ಗ್ಯಾಸ್ಟ್ರಿಕ್ಕು ಅಸಿಡಿಟಿ ಸಮಸ್ಯೆ ಆಮೇಲೆ ಹೊಟ್ಟೆ ಹೊಟ್ಟೆಯೊಬ್ಬರ ಇವೆಲ್ಲ ಏನು ಬಂದಿರ್ತಾವಲ್ಲ ಅಜೀರ್ಣದ ಸಮಸ್ಯೆಗಳು ಅವೆಲ್ಲವುಗಳು ಕೂಡ ವಿತಿನ್ ತ್ರೀ ಮಂತ್ಸಲ್ಲಿ ಸಂಪೂರ್ಣವಾಗಿ ನಿವಾರಣೆ ಆಗ್ತವೆ ಇಲ್ಲಿ ನಾವು ಯಾವುದೂ ಮೆಡಿಸಿನ್ ಪ್ರಯೋಗ ಮಾಡ್ತಾ ಇಲ್ಲ ನ್ಯಾಚುರಲ್ ಆಗಿ ನಾವು ಮನೆಯಲ್ಲೇ ತಯಾರಿಸ್ಕೊಳ್ಬೇಕಾಗಿರ್ತಕ್ಕಂಥ ಜ್ಯೂಸ್ಗಳು ಸುಲಭವಾಗಿ ತಯಾರಿಸ್ಕೊಳ್ಬೋದು ಎಲ್ಲರ ಮನೆಯಲ್ಲೂ ಇದು ಅವೈಲೇಬಲ್ ಇರ್ತದೆ ಆಮೇಲೆ ಕಷಾಯಗಳು ಹಾಗಿದ್ರೆ ಮೊದಲನ್ನು ನಾವೇನು ಮಾಡೋಣ ರಾತ್ರಿ ಕುಡಿದು ಮಲಗಬೇಕಾಗಿರತಕ್ಕಂಥ ಕಷಾಯಗಳನ್ನು ಮೊದಲು ತಿಳ್ಕೊಳ್ಳೋಣ ಮೊದಲನೇದು ಜೀರಿಗೆ ಕಷಾಯ ಎರಡನೇದು ಓಂಕಾಳು ಅಜ್ವಾನ ಅಂತ ಹೇಳ್ತಾರೆ ಅದರ ಕಷಾಯ ಮೂರನೇದ್ದು ಹಸಿ ಶುಂಠಿ ಕಷಾಯ ನಾಲ್ಕನೇದ್ದು ನಿಂಬೆಹಣ್ಣಿನ ಕಷಾಯ ಐದನೇದ್ದು ಜೀರಿಗೆ ಮತ್ತು ಸೋಂಪು ಕಾಳಿನ ಕಷಾಯ ಈಗ ಒಂದೊಂದಾಗಿ ನೋಡೋದಾದರೆ ಮೊದಲು ಜೀರಿಗೆ ಕಷಾಯ ಹೇಗೆ ಮಾಡೋದಂದರೆ ಎರಡು ಚಮಚ ಜೀರಿಗೆನ ಎರಡು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅದನ್ನ ಅರ್ಧ ಗ್ಲಾಸ್ ಗಳಿಸಿ ರಾತ್ರಿ ಕುಡಿಯೋದು ಧನಿಯಾನು ಕೂಡ ಸಾರಿ ಅಜ್ವಾನ ಕೂಡ ಅಷ್ಟೇ ಅಜ್ವಾನ ಅಂದರೆ ಕಾಳು ಅದನ್ನು ಕೂಡ ಎರಡು ಚಮಚ ಹಾಕಬೇಕು ಎರಡು ಗ್ಲಾಸ್ ನೀರಲ್ಲಿ ಕುದಿಸ್ಬೇಕು ಅರ್ಧ ಗ್ಲಾಸ್ ಗಳಿಸಿ ಕುಡಿಯೋದು ಆಮೇಲೆ ಹಸಿ ಶುಂಠಿ ಹಸಿ ಶುಂಠಿನ ಜಜ್ಜಿ ಪೇಸ್ಟ್ ತಯಾರಿಸ್ಕೊಳ್ಳಿ ಅದನ್ನು ಒಂದು ಚಮಚ ಪೇಸ್ಟನ್ನು ಎರಡು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅರ್ಧ ಗ್ಲಾಸ್ ಗಳಿಸಿ ಕುಡಿಯೋದು ನಿಂಬೆಹಣ್ಣಿನ ರಸ ಅದನ್ನೇನಂತ ಹೇಳಿದ್ರೆ ನಿಂಬೆಹಣ್ಣನ್ನ ಒಂದು ನಿಂಬೆಹಣ್ಣನೇನು ಮಾಡಬೇಕಂದ್ರೆ ಸಣ್ಣ ಸಣ್ಣ ಕ ಪೀಸ್ ಮಾಡಿ ಸಣ್ಣ ಸಣ್ಣ ಪೀಸ್ ಮಾಡಿ ಅದನ್ನೇನು ಮಾಡಬೇಕು ಅಂದರೆ ಮನೇಲಿ ಕುಟ್ಟಾಣಿ ಇರ್ತಲ್ಲ ಅದರಲ್ಲಿ ಹಾಕಿ ಜಜ್ಜಬೇಕು ಆ ಸಿಪ್ಪೆ ಸಮೇತನೇ ಜಜ್ಜಬೇಕು ಜಜ್ಜಿ ಅದನ್ನು ಎರಡು ಗ್ಲಾಸ್ ನೀರ್ನಲ್ಲಿ ಹಾಕಿ ಕುದಿಸ್ಬೇಕು ಅದನ್ನು ಕುದಿಸಿ ಅರ್ಧ ಗ್ಲಾಸಿಗೆ ರೆಡ್ಯೂಸ್ ಮಾಡಿ ಅದನ್ನು ಕುಡಿಯಬೇಕು ಸೋಸಿ ಆಮೇಲೆ ಕೊನೆಯದಾಗಿ ಜೀರಿಗೆ ಮತ್ತು ಸೋಂಪು ಕಾಳಿನ ಕಷಾಯ ಅಂತ ಹೇಳಿದೆ ಒಂದು ಚಮಚ ಜೀರಿಗೆ ಮತ್ತು ಒಂದು ಚಮಚ ಸೋಂಪು ಕಾಳನ್ನು ಎರಡು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನು ಅರ್ಧ ಇಳಿಸಿ ಅದನ್ನು ಸೋದಿಸಿ ಕುಡಿಯೋದು ಒಂದೊಂದು ವಾರ ಒಂದೊಂದು ಕಷಾಯ ಕುಡಿತಾ ಬನ್ನಿ ಐದು ವಾರಕ್ಕೆ ಐದು ಕಷಾಯ ಒಂದು ತಿಂಗಳಿಗೆ ಐದು ಕಷಾಯನ ಮುಗಿಸ್ಬೋದು ಹಾಗೆ ಒಂದೊಂದು ವಾರ ಒಂದೊಂದು ಜ್ಯೂಸನ್ನು ಎದ್ದು ಕುಡಿಯೋದು ರಾತ್ರಿ ಅದನ್ನು ಕುಡಿದ ಮಲಗಿದರೆ ಬೆಳಗ್ಗೆ ಅನ್ನಷ್ಟು ಎಲ್ಲ ಚೆನ್ನಾಗಿ ಜೀರ್ಣ ಆಗಿರುತ್ತೆ ರಾತ್ರಿ ಆರು ಗಂಟೆ ಒಳಗಡೆ ಆಹಾರ ತಿಂದರೆ ಮಾತ್ರ ಈ ಸಮಸ್ಯೆಗೆ ಪರಿಹಾರ ಅದು ಆಹಾರ ಅಂದರೆ ಹೇಗಿರಬೇಕು ರಾತ್ರಿ ತುಂಬ ಲಘು ಆಹಾರ ಇರಬೇಕು ಕಡಿಮೆ ತಿನ್ನಬೇಕು ಆಮೇಲೆ ಗಂಜಿ ಕಿಚಡಿ ಪೊಂಗಲು ಈ ಥರದ ಆಹಾರಗಳನ್ನು ಮೃದುವಾಗಿರುವ ಆಹಾರಗಳನ್ನು ಸುಲಭವಾಗಿ ಜೀರ್ಣವಾಗಬಲ್ಲ ಆಹಾರಗಳನ್ನೇ ರಾತ್ರಿ ತಿನ್ನಬೇಕು ಹೀಗೆ ಮಾಡಬೇಕು ಇನ್ನು ರಾತ್ರಿ ಈ ರೀತಿ ಮಾಡಿ ಮಲಗಿದಾಗ ಬೇಗ ಆಹಾರ ಸೇವನೆ ಮಾಡಿ ಇದೆಲ್ಲ ಕಷಾಯಗಳನ್ನು ಒಂದೊಂದು ವಾರ ಒಂದೊಂದು ವಾರ ಕುಡಿತಾ ಬನ್ನಿ ರಾತ್ರಿ ಏನಾಗುತ್ತೆ ಅಂದರೆ ಕಂಪ್ಲೀಟಾಗಿ ಜೀರ್ಣಾಂಗ ವ್ಯವಸ್ಥೆಗೆ ಒಂದು ಶಕ್ತಿ ಬಂದಂಗೆ ಆಗ್ತದೆ ಆವಾಗ ಎಲ್ಲ ಸಂಪೂರ್ಣ ಆಹಾರ ಡೈಜೆಸ್ಟ್ ಆಗಿ ಬೆಳಗ್ಗೆದ್ದು ಕಂಪ್ಲೀಟಾಗಿ ಹೊಟ್ಟೆ ಕ್ಲೀನ್ ಆಗುತ್ತೆ ಅದು ಹೊಟ್ಟೆ ಕ್ಲೀನ್ ಆಯಿತು ಅಂದರೆ ಗ್ಯಾಸ್ಟ್ರಿಕ್ ಅಸಿಡಿಟಿ ಬರೋದೇ ಇಲ್ಲ ಭಾಳ ಜನರಿಗೆ ಈ ಕಾನ್ಸ್ಟಿಪೇಷನಿಂದನೂ ಕೂಡ ಅಂದರೆ ಮಲ ಸರಿಯಾಗಿ ಹೋಗದೆ ಹೊಟ್ಟೆಯಲ್ಲೇ ಗಲೀಜು ಉಳ್ಕೊಂಡಾಗ ಆ ಟಾಯ್ಲೆಟು ಅಲ್ಲೇ ಸಂಗ್ರಹಣೆ ಆಗಿ ಆಗಿ ಆ ಮಲಬದ್ಧತೆಯ ಕಾರಣದಿಂದನೂ ಕೂಡ ಕೆಲವ್ರಿಗೆ ಅಜೀರ್ಣದ ಸಮಸ್ಯೆ ಗ್ಯಾಸ್ಟ್ರಿಕ್ಕು ಅಸಿಡಿಟಿ ಇಂಥ ಸಮಸ್ಯೆಗಳು ಬರ್ತಾ ಇರ್ತವೆ ಅದಕ್ಕೆ ಬೆಳಗ್ಗೆದ್ದು ಈ ಕಷಾಯಗಳನ್ನು ಕುಡಿದ್ರಿಂದ ಒಂದು ಜೀರ್ಣ ಚೆನ್ನಾಗಾಗುತ್ತೆ ಘಟ್ ಬ್ಯಾಕ್ಟೀರಿಯಾಗಳು ಚೆನ್ನಾಗಿ ಕ್ರಿಯಾಶೀಲವಾಗ್ತವೆ ಆಮೇಲೆ ಅಲ್ಲಿ ಕೆಲವೊಂದಿಷ್ಟು ನಮ್ಮ ಶರೀರಕ್ಕೆ ಬೇ ಬೇಡದೇ ಇರತಕ್ಕಂಥ ಕೆಟ್ಟ ಬ್ಯಾಕ್ಟೀರಿಯಾಗಳು ಇರ್ತವೆ ಉದಾಹರಣೆಗೆ ಅಂದರೆ ಎಚ್ ಪೈಲೋರಿಯಾ ಅಂತೇಳಿ ಒಂದು ಬ್ಯಾಕ್ಟೀರಿಯಾ ಅದು ಭಾಳ ತೊಂದರೆ ಕೊಡ್ತಾ ಇರ್ತದೆ ಕರುಳುಗಳಿಗೆ ಅದರ ಬಗ್ಗೆ ಯಾರೂ ಗಮನವೇ ಕೊಡೋದಿಲ್ಲ ನೀವು ಎಂಡೋಸ್ಕೋಪ್ ಮಾಡಿಸಿ ಏನೇ ಮಾಡಿಸಿ ಅದರಲ್ಲಿ ಆ ಒಂದು ಬ್ಯಾಕ್ಟೀರಿಯಾ ಬಗ್ಗೆ ಅಷ್ಟೊಂದು ಚೆನ್ನಾಗಿ ಕಂಡು ಹಿಡಲಿಕ್ಕೆ ಆಗೋಲ್ಲ ಅದ್ರ ಬಗ್ಗೆ ವಿಶೇಷವಾಗಿರೋ ಪರೀಕ್ಷೆಗಳಿದಾವೆ ಅದನ್ನು ಮಾಡಿಸಿದ ಸ್ಟೂಲ್ ಟೆಸ್ಟ್ ಮಾಡಿಸ್ದಾಗ ಮಾತ್ರ ಅದು ನಮಗೆ ತಿಳಿದು ಬರ್ತದೆ ಹಾಗೆ ಆ ಎಚ್ ಪೈಲೋರಿಯಾ ಬ್ಯಾಕ್ಟೀರಿಯಾ ಇದ್ದರೆ ಇಡೀ ಸಂಪೂರ್ಣವಾಗಿ ನಮ್ಮ ಕರಳನ್ನು ನಾಶ ಮಾಡ್ಬಿಡ್ತದೆ ಅದರಿಂದ ಅಲ್ಸರೇಟಿವ್ ಪೊಲೈಟಿಸ್ ಅಂತಕ್ಕಂಥ ಸಮಸ್ಯೆಗಳು ಲಿವರ್ ಸೊರಸಿಸ್ ಅಂತಕ್ಕಂಥ ಸಮಸ್ಯೆಗಳಿಗೆ ಕೂಡ ಆ ಒಂದು ಬ್ಯಾಕ್ಟೀರಿಯಾ ಕಾರಣ ಆಗಬಹುದು ಆಗ್ತದೆ ಲಿವರ್ಸ್ ಅಲ್ಸರೇಟಿವ್ ಕೊಲೈಟಿಸ್ಕಂತೂ ನೇರವಾಗಿ ಕಾರಣ ಆಗ್ತದೆ ಏಕೆಂದರೆ ಕರಳಲ್ಲೇ ಅದಿರ್ತದೆ ಹಾಗಾಗಿ ಈ ಕಷಾಯಗಳನ್ನ ಕುಡಿದಾಗ ಮತ್ತು ಈ ಜ್ಯೂಸ್ಗಳನ್ನ ಬೆಳಗ್ಗೆ ಕುಡಿದಾಗ ಕಂಪ್ಲೀಟಾಗಿ ಆ ಕೆಟ್ಟ ಬ್ಯಾಕ್ಟೀರಿಯಾಗಳು ನಾಶ ಹೊಂದ್ತವೆ ಮತ್ತು ಶರೀರದ ಜೀರ್ಣಾಂಗ ವ್ಯವಸ್ಥೆಗೆ ಮೂಲವಾಗಿ ಅವಶ್ಯಕವಾಗಿರುವ ಒಳ್ಳೆ ಬ್ಯಾಕ್ಟೀರಿಯಾಗಳನ್ನು ಇದೇನು ಮಾಡ್ತದೆ ಕ್ರಿಯಾಶೀಲಗೊಳಿಸ್ತದೆ ರಾತ್ರಿ ಕುಡಿದಿರ್ತಕ್ಕಂಥ ಕಷಾಯ ಕಂಪ್ಲೀಟಾಗಿ ನಮ್ಮ ಡೈಜೆಸ್ಟಿವ್ ಟ್ರ್ಯಾಕನ್ನು ಸ್ವಚ್ಛ ಮಾಡೋದಷ್ಟೇ ಅಲ್ಲದೆ ಡೈಜೆಸ್ಟಿವ್ ಸಿಸ್ಟಮನ್ನು ಆ್ಯಕ್ಟಿವೇಟ್ ಮಾಡ್ತದೆ ಅದು ಬೆಳಗ್ಗೆ ಒಳ್ಳೆ ಸ್ಟಾರ್ಟಪ್ ಆಗ್ತದೆ ಬೆಳಗ್ಗೆ ಹೊಟ್ಟೆನೂ ಆಯಿತು ಡೈಜೆಸ್ಟಿವ್ ಸಿಸ್ಟಮ್ನೂ ಆ್ಯಕ್ಟಿವೇಟ್ ಇತ್ತು ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಜ್ಯೂಸ್ ಕುಡಿದಾಗ ಇನ್ನೊಂದು ಸ್ವಲ್ಪ ಏನಾಗುತ್ತೆ ಪೇ ಸೊಹಾಗ ಅಂತ ಹೇಳ್ತಾರೆ ಅಂದರೆ ಒಂದು ಅದ್ಭುತವಾಗಿರ್ತಕ್ಕಂಥ ಇನ್ನಷ್ಟು ಪರಿವರ್ತನೆಗಳಾಗ್ತವೆ ಅದಕ್ಕೆ ಎದ್ದು ಜ್ಯೂಸ್ ಕುಡಿಯೋದು ಯಾವಾಗ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಬೇಕು ಬ್ರಷ್ ಮಾಡಿ ಮಲಮೂತ್ರ ವಿಸರ್ಜನೆ ಮಾಡಿ ಸ್ನಾನಗಿನ ಮಾಡಿ ಫಸ್ಟ್ ಜ್ಯೂಸ್ ಕುಡಿಯೋದು ಜ್ಯೂಸ್ ಯಾವುದು ಅಂದರೆ ಒಂದು ಲೆಮನ್ ಜ್ಯೂಸ್ ಅದನ್ನ ಹೇಗೆ ಮಾಡೋದು ಒಂದು ಹಣ್ಣನ್ನು ಹಿಂಡಬೇಕು ಅದರಲ್ಲಿ ಅರ್ಧ ಚಮಚ ಸೈಂದ ಒಲವಣ ಒಂದು ನಾಲ್ಕು ಚಿಟ್ಕಿಯಷ್ಟು ಹಿಂಗು ಒಂದು ಮೂರು ಚಿಟ್ಕಿಯಷ್ಟು ಮೆಣಸಿನ ಪುಡಿ ಇದನ್ನು ಹಾಕಿ ಅದ್ಭುತವಾದ ಜ್ಯೂಸ್ ಆಗುತ್ತೆ ಲೆಮನ್ ಜ್ಯೂಸ್ ಅದನ್ನು ಕುಡಿಯೋದು ಆಮೇಲೆ ಎರಡನೇದ್ದು ಪೈನಾಪಲ್ ಜ್ಯೂಸ್ ಪೈನಾಪಲನ್ನು ಕೂಡ ಚೆನ್ನಾಗಿ ಸಣ್ಣ ಹೆಚ್ಚಿ ಜ್ಯೂಸ್ ಮಾಡಬೇಕು ಅದರಲ್ಲಿ ಅರ್ಧ ಚಮಚ ಸೈಂದ ಒಲವಣ ಒಂದು ನಾಲ್ಕು ಚಿಟ್ಕೆ ಕಾಳಮೆಣಸು ಒಂದು ಎರಡು ಚಿಟಿಕೆ ಹಿಂಗು ಹಾಕಿ ಅದನ್ನು ಸೇವನೆ ಮಾಡೋದು ಇನ್ನು ಮೂರನೇ ಜ್ಯೂಸ್ ಯಾವುದು ಹೇಳಿದ್ರೆ ಮೋಸಂಬಿ ಜ್ಯೂಸ್ ಮೋಸಂಬಿನೂ ಕೂಡ ಹಾಗೇನೆ ಅದನ್ನು ಜ್ಯೂಸ್ ಮಾಡಿ ಅದರಲ್ಲಿ ಸೈನ್ ದ ಮತ್ತು ಒಂದು ಎರಡು ಮೂರು ಚಿಟಿಕೆ ಕಾಳು ಮೆಣಸು ಒಂದು ಎರಡು ಮೂರು ಚಿಟಿಕೆ ಹಿಂಗೆ ಹಾಕಿ ಸೇವನೆ ಮಾಡೋದು ಇನ್ನು ನಾಲ್ಕನೇದು ಯಾವ ಜ್ಯೂಸು ಹೇಳಿದ್ರೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನೂ ಅಷ್ಟೇ ಒಂದು ಮೂರರಿಂದ ನಾಲ್ಕು ಬೆಟ್ಟದ ನೆಲ್ಲಿಕಾಯಿ ತೆಗೆದುಕೊಳ್ಳಿ ಅದನ್ನು ಬೀಜ ತೆಗೆದು ಆ ಪಲ್ಪನ ಚೆನ್ನಾಗಿ ರುಬ್ಬಿ ಚಟ್ನಿ ಥರ ತಯಾರಿಸ್ಕೊಳ್ಳಿ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಅರ್ಧ ಗ್ಲಾಸ್ ನೀರನ್ನ ತುಂಬ ಚೆನ್ನಾಗಿ ಫೈನಾಗಿ ಚಟ್ನಿ ಥರ ಆಗುತ್ತೆ ಅದೊಂದು ಬಟ್ಟೆಗೆ ಹಿಂಡಿದ್ರೆ ಒಂದು ಅರ್ಧ ಗ್ಲಾಸ್ ಜ್ಯೂಸ್ ಥರ ಬರ್ತದೆ ಸಾಲಿಡ್ ಜ್ಯೂಸು ಅದರಲ್ಲಿ ಇನ್ನೊಂದು ಅರ್ಧ ಗ್ಲಾಸ್ ನೀರು ಬೆರೆಸಿ ಒಂದು ಅರ್ಧ ಚಮಚ ಸೈಂದವಲ್ಲವನ್ನ ಒಂದು ನಾಲ್ಕು ಚಿಟ್ಕೆ ಹಿಂಗು ಒಂದು ನಾಲ್ಕು ಚಿಟ್ಕೆ ಕಾಳು ಮೆಣಸು ಇದನ್ನೆಲ್ಲ ಮಿಶ್ರಣ ಮಾಡಿ ಕುಡಿಯೋದು ಒಂದೇದ್ದು ನಿಂಬೆಹಣ್ಣು ಎರಡನೇದ್ದು ಪೈನಾಪಲ್ ಮೂರನೇದು ಮೋಸಂಬಿ ನಾಲ್ಕನೇದು ಬೆಟ್ಟದ ನೆಲ್ಲಿಕಾಯಿ ಇನ್ನು ಐದನೇದ್ದು ಹಣ್ಣಿನ ಜ್ಯೂಸ್ ಆರೆಂಜ್ ಜ್ಯೂಸ್ ಅಥವಾ ಆಪ್ಷನಲ್ ಆಗಿ ಇನ್ನೊಂದು ಆರನೇದು ಹೇಳ್ತೇನೆ ಮತ್ತು ದ್ರಾಕ್ಷಿ ಜ್ಯೂಸನ್ನು ಕೂಡ ಕುಡಿಬೋದು ದ್ರಾಕ್ಷಿ ಮತ್ತು ಆರೆಂಜ್ ಇವೆರಡು ಬೇಕಾದರೆ ನೀವು ಇದರಲ್ಲಿ ಎರಡರಲ್ಲಿ ಒಂದು ಯಾರು ತಗೊಳ್ಬೋದು ಹೀಗೆ ಐದು ಜ್ಯೂಸ್ ಅಂತ ಹೇಳಿದ್ರೆ ಇನ್ನೊಂದು ಎಕ್ಸ್ಟ್ರಾನು ಕೂಡ ಅದು ಕೂಡ ದ್ರಾಕ್ಷಿಯನ್ನು ಕೂಡ ಭಾಳ ಒಳ್ಳೆಯದು ಅದಕ್ಕಾಗಿ ಒಂದು ಎಕ್ಸ್ಟ್ರಾನು ಹೇಳ್ತಾ ಇದ್ದೀನಿ ಇವೆಲ್ಲವೂ ಹೇಗೆ ಅಂತ ಹೇಳಿದ್ರೆ ದ್ರಾಕ್ಷಾ ಫಲೋತ್ತಮ ಅಂತ ಹೇಳ್ತಾರೆ ಮತ್ತು ಈ ಆರೆಂಜು ಮೋಸಂಬಿ ಬೆಟ್ಟದ ನೆಲ್ಲಿಕಾಯಿ ನಿಂಬೆಹಣ್ಣು ಪೈನಾಪಲು ಇವೆಲ್ಲವೂ ಕೂಡ ದೀಪನ ಪಾಚನ ಗುಣಧರ್ಮವನ್ನು ಹೊಂದಿದಾವೆ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಪದಾರ್ಥ ವಿಜ್ಞಾನ ಅಂತ ಬರ್ತದೆ ಆಹಾ ಪದಾರ್ಥ ವಿಜ್ಞಾನದಲ್ಲಿ ಏನಾಗ್ತದೆ ಹೇಳಿದ್ರೆ ಹಣ್ಣುಗಳ ಗುಣಧರ್ಮಗಳನ್ನು ಅಲ್ಲಿ ಉಲ್ಲೇಖ ಮಾಡ್ತಾ ಇರ್ತಾರೆ ಹೀಗೆ ಇವೆಲ್ಲ ಹಣ್ಣುಗಳಲ್ಲಿ ದೀಪನ ಪಾಚನ ಶಕ್ತಿಯನ್ನು ನಾವು ಕಾಣಬಹುದು ಅವುಗಳಿಗೆ ನಾವು ಮತ್ತೆ ಪ್ಲೇನಾಗಿ ಹೇಗೆ ಕುಡಿಯೋಂಗಿಲ್ಲ ಸೈನ್ ದವಲವನ್ನು ಹಾಕ್ತೇವೆ ಅದಂತೂ ದೀಪನ ಪಾಚನಕ್ಕೆ ಅದ್ಭುತ ಶಕ್ತಿಯನ್ನು ತುಂಬುತ್ತದೆ ಕಾಳ ಮೆಣಸು ಹಾಕ್ತೇವೆ ಹಿಂಗು ಹಾಕ್ತೇವೆ ಇದೆಲ್ಲ ಜೀರ್ಣಾಂಗ ವ್ಯವಸ್ಥೆನ ಕ್ರಿಯಾಶೀಲಗೊಳಿಸಲು ಎಲ್ಲ ಪದಾರ್ಥಗಳನ್ನ ಜ್ಯೂಸಲ್ಲಿ ಹಾಕಿದಾಗ ಆ ಜ್ಯೂಸಿನ ಗುಣಧರ್ಮ ಚೇಂಜ್ ಆಗ್ತಾ ಬರ್ತದೆ ಯಾಕಂದರೆ ಕೆಲವು ಸಂದರ್ಭದಲ್ಲಿ ಜ್ಯೂಸು ಶೀತವೇರೆ ಗುಣಧರ್ಮವನ್ನು ಹೊಂದಿರೋದ್ರಿಂದ ಕೆಲವೊಬ್ಬರಿಗೆ ಮಂದಾಗಿ ನೀರೋರಿಗೆ ಸ್ವಲ್ಪ ತೊಂದರೆ ಆಗ್ತದೆ ಅದಕ್ಕೆ ಮಂದಾಗಿ ನೀರೋರಿಗೂ ಸೆಟ್ ಹೇಳಿ ಅದರಲ್ಲಿ ಲವಣ ಕಾಳಮೆಣಸು ಹಿಂಗನ್ನು ನಾವು ಸೇರಿಸ್ಬೇಕು ಆದರೆ ಆ ಜ್ಯೂಸ್ಗಳನ್ನು ನಾವು ಹೇಗೆ ಮಾಡ್ತೇವೆ ಗೊತ್ತಾ ಒಂದು ರಾಸಿ ಐಸ್ ಹಾಕ್ತೇವೆ ಒಂದು ರಾಸಿ ಸಕ್ಕರೆ ಹಾಕ್ತೀವಿ ಆ ಐಸು ಮತ್ತು ಸಕ್ಕರೆ ಹಾಕಿದರೆ ಅದು ಜ್ಯೂಸ್ ಆಗೋದಿಲ್ಲ ಅದು ವಿಷ ಆಗುತ್ತೆ ಅದಕ್ಕೆ ಯಾವುದೇ ಕಾರಣಕ್ಕೂ ಜ್ಯೂಸ್ ಮಾಡಬೇಕಂದ್ರೆ ಐಸು ಮತ್ತು ಸಕ್ಕರೆಯನ್ನು ಬಳಸೋ ಹಾಗಿಲ್ಲ ಹಾಗೆಯೇ ಅದನ್ನು ನಾವು ಐಸು ಸಕ್ಕರೆ ಹಾಕ್ದೇನೆ ಜ್ಯೂಸ್ ಮಾಡಿದ್ರೆ ಮಾತ್ರ ಅದು ಜ್ಯೂಸ್ ಆಗುತ್ತೆ ಜ್ಯೂಸ್ ಮಾಡಲಿಕ್ಕೆ ನೀರು ಬಳಸ್ಬೇಕಂದ್ರೆ ನಾರ್ಮಲ್ ಟೆಂಪ್ರೇಚರ ನೀರನ್ನೇ ಬಳಸ್ಬೇಕು ತಣ್ಣಗಿರೋ ನೀರನ್ನು ಬಳಸೋದು ಉಪಯೋಗ ಇಲ್ಲ ಹೀಗೆ ಈ ಆರು ಜ್ಯೂಸ್ಗಳದು ಐದು ಕಷಾಯಗಳು ಇವನ್ನ ಸರಿಯಾಗಿ ನೀವು ಸೇವನೆ ಮಾಡಬೇಕು ಒಂದೊಂದು ವಾರಕ್ಕೆ ಒಂದೊಂದು ವಾರಕ್ಕೆ ಒಂದೊಂದು ಕಷಾಯ ಮತ್ತು ಜ್ಯೂಸನ್ನು ಬದಲಾಯಿಸ್ತಾ ಹೋಗಿ ನೀವು ಯಾವ ಗ್ಯಾಸ್ಟ್ರಿಕ್ ಮಾತ್ರೆನೂ ತೆಗೆದುಕೊಳ್ಬೇಕಾಗಿಲ್ಲ ಯಾವ ಅಸಿಡಿಟಿ ಮಾತ್ರೆನೂ ತೆಗೆದುಕೊಳ್ಬೇಕಾಗಿಲ್ಲ ಕಾನ್ಸ್ಟಿಪೇಷನ್ ಸಮಸ್ಯೆ ಇದ್ರೂ ಕೂಡ ಇದರಲ್ಲಿ ಗುಣ ಆಗ್ತದೆ ಒಟ್ನಲ್ಲಿ ಜೀರ್ಣಾಂಗ ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸಿ ನಮಗೆ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಿರುವ ಸರ್ವ ರೋಗಗಳನ್ನು ನಿವಾರಣೆ ಮಾಡುವ ಶಕ್ತಿ ಈ ಜ್ಯೂಸು ಮತ್ತು ಕಷಾಯದಲ್ಲಿ ಇದೆ ನಮಗೆ ಯಾವುದೇ ರೋಗ ಬರಬೇಕಂದ್ರೂ ಕೂಡ ಮುಖ್ಯವಾಗಿ ಅಜೀರ್ಣದಿಂದನೇ ಬರೋದು ಅಜೀರ್ಣದಿಂದ ಮಲಬದ್ಧತೆ ಮಲಬದ್ಧತೆಯಿಂದ ಮಲವಿಕಾರಗಳು ಮಲವಿಕಾರದಿಂದ ಸರ್ವ ರೋಗಗಳ ಉತ್ಪತ್ತಿ ಅದಕ್ಕಾಗಿ ನಾವು ಯಾವುದೂ ಆರೋಗ್ಯದ ಸಮಸ್ಯೆಗಳು ಬರಲೇಬಾರ್ದಂದ್ರೆ ಅಂದರೆ ಮುಖ್ಯವಾಗಿ ಸಿಸ್ಟಮ್ ಸಿಸ್ಟಮನ್ನು ನಾವು ಚೆನ್ನಾಗಿಟ್ಕೊಳ್ಬೇಕು ಅದಕ್ಕೆ ಇವನ್ನೆಲ್ಲ ತಾವು ಪ್ರಯೋಗ ಮಾಡಿ ಇದರ ಪ್ರಯೋಜನ ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಆದ ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಸಹಜ ಜೀವನ ಯೋಗದ ಶಿಬಿರವನ್ನು ನಡೆಸ್ತೇವೆ ಅಲ್ಲಿ ಐದು ದಿನ ಆಹಾರದ ಬಗ್ಗೆ ನಾವು ಮಾಹಿತಿ ಕೊಡ್ತೇವೆ ಯಾವ ಆಹಾರ ತಿಂದರೆ ಯಾವ ರೋಗ ವಾಸಿಯಾಗ್ತದೆ ಆಮೇಲೆ ಜೀವನ ಪದ್ಧತಿ ಬಗ್ಗೆ ಮಾಹಿತಿ ಕೊಡ್ತೇವೆ ಯಾವ ರೀತಿ ನಮ್ಮ ಜೀವನ ಪದ್ಧತಿಯನ್ನು ಬದಲಾಯಿಸ್ಕೊಳ್ಬೇಕಾಗಿದೆ ಆಧುನಿಕ ಜೀವನದ ಪದ್ಧತಿಯಿಂದ ನಮ್ಮ ಆರೋಗ್ಯ ಹೇಗೆ ಇದೆ ಹೇಗೆ ಮಾರಕವಾಗಿದೆ ಅದರ ಬಗ್ಗೆ ಮತ್ತು ಯೋಗ ಪ್ರಾಣಾಯಾಮ ಧ್ಯಾನ ಮುದ್ರಾ ಅಭ್ಯಾಸಗಳನ್ನು ಆ ಶಿಬಿರದಲ್ಲಿ ನಾವು ತಿಳಿಸ್ಕೊಡ್ತೇವೆ ನಮ್ಮ ಉದ್ದೇಶ ಏನಂದರೆ ಮನೆ ಮನೆಯಲ್ಲೂ ವೈದ್ಯರಿರಬೇಕು ಹಾಗೆ ನಿಮಗೆ ಯಾವುದೇ ಆರೋಗ್ಯದ ಸಮಸ್ಯೆ ಬಂದರೂ ಕೂಡ ಅದನ್ನು ಮನೆಯಲ್ಲೇ ಸರಿಪಡಿಸಿಕೊಳ್ಳುವ ಜ್ಞಾನವನ್ನು ನಾವು ಆ ಐದು ದಿವಸದ ಶಿಬಿರದಲ್ಲಿ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ ತಾವು ಬಿ ಪಿಗಾಗಿರ್ಬೋದು ಶುಗರ್ಗಾಗಿರ್ಬೋದು ಸಂಧಿವಾತಕ್ಕಾಗಿರ್ಬೋದು ಸೊರೈಸಿಸು ಥೈರಾಯ್ಡು ಚರ್ಮ ರೋಗಗಳು ಯಾವುದೇ ಇಂಥ ಹಲವಾರು ರೋಗಗಳಿದ್ದಾವೆ ಜೀವನ ಪರ್ಯಂತ ಔಷಧಿಯನ್ನು ತೆಗೆದುಕೊಳ್ಳುವ ಕಾಯಿಲೆಗಳು ಅಂಥ ಕಾಯಿಲೆಗಳಿಂದ ನೀವು ಬಚಾವಾಗಬೇಕು ಆ ಕಾಯಿಲೆಗಳನ್ನು ಸಂಪೂರ್ಣವಾಗಿ ನಿವಾರಿಸ್ಕೊಳ್ಬೇಕು ಜೀವನ ಪರ್ಯಂತ ಔಷಧಿ ತೆಗೆದುಕೊಂಡು ತುಂಬ ನಮಗೆ ಬೇಜಾರು ಅನ್ನಿಸ್ತಾ ಇದೆ ನಾವು ಕಾಯಿಲೆಗಳಿಗೆ ಸಾರಿ ಇಲ್ಲದೇನೆ ನಾವು ಬದುಕಬೇಕು ಯಾವುದೇ ಔಷಧಿ ತೆಗೆದುಕೊಳ್ಳದೆ ಸಹಜವಾಗಿ ಬದುಕಬೇಕು ಅನ್ನೋರಿಗೆ ಇದೊಂದು ಸದಾವಕಾಶ ಆ ಶಿಬಿರಗಳಲ್ಲಿ ತಾವು ಭಾಗವಹಿಸಿ ಅದನ್ನು ಫಾಲೋ ಮಾಡಬೇಕು ಒಂದು ದಿವಸ ಎರಡು ದಿವಸ ಮಾಡೋದ್ರಿಂದ ಆಗೋಲ್ಲ ಸರಿಯಾಗಿ ನಾವು ನಿಷ್ಠೆಯಿಂದ ಫಾಲೋ ಮಾಡಿದ್ರೆ ಖಂಡಿತವಾಗಿ ಕೆಲವೊಬ್ಬರಿಗೆ ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಕೆಲವೊಬ್ರಿಗೆ ಆರು ತಿಂಗಳಾಗ್ಬೋದು ಕೆಲವ್ರಿಗೆ ವರ್ಷನೂ ಆಗ್ಬೋದು ಪರಿವರ್ತನೆಗಳಾಗೋದು ಸತ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ तमिलर को भक्तिया शरणार्थ